ಎಸ್ ಸಿ ಎಸ್ ಟಿ ಹಣ ನುಂಗಿರೋದು ಯಾರು ಅಂದ್ರೆ ಒಂದು ಎರಡು ಎಸ್ ಸಿ ಎಸ್ ಟಿ ಹಣನ ನುಂಗಿ ಅದನ್ನ ಬೇರೆ ಕೆಲ್ಸಕ್ಕೆ ಕೊಟ್ಟಂತವ್ರು ಇವರಿಬ್ರೆ ಇವರಿಬ್ರೆ ಹೇಳೋದು ಅಹಿಂದ ಅಹಿಂದ ವರ್ಗಕ್ಕೆ ಅನ್ಯಾಯ ಮಾಡಿ ಅದನ್ನ ಬೇರೆಯವ್ರಿಗೆ ಕೊಟ್ಟು ಈ ರಾಜ್ಯದಲ್ಲಿ ತಿನ್ನಕ್ಕಾಗದೆ ಹೊರ ರಾಜ್ಯಕ್ಕೂ ಕಳಿಸ್ಕೊಡ್ತಾರೆ ಇವರು ಲೆಕ್ಕ ಹಾಕಿ ಮಾಡ್ದಂಥವ್ರು ಇವರಿಬ್ರೆ ಈಗ ಸಾಲದು ಅಂತ ಈ ಸ್ಪಾನರ್ಗೆ ಬರೆ ತಂದವರು ನೆಟ್ಟು ಬೋಲ್ಟು ಫಿಟ್ ಮಾಡೋಕ್ಕೆ ಈ ನೆಟ್ಟು ಬೋಲ್ಟು ನಮ್ಗಲ್ಲ ಚಿತ್ರರಂಗಕ್ಕಲ್ಲ ಲು ಮಾಲ್ಗೆ ನಿಮ್ಮ ಮಾಲ್ಗಳಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ಯಾರ್ಯಾರು ಹಣ ದೋಸ್ತಾ ಇದ್ರೆ ಅವ್ರ ನೆಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ನೆಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡಬೇಕಾಗಿರೋದು ಈ ತಟ್ಟೆ ನಿಮ್ಗೆ ಇದ್ರನ್ನಾದ್ರೂ ಇಟ್ಟವ್ರೆ ಎಸ್ ಸಿ ಎಸ್ ಟಿ ಗಳಿಗೆ ಕೊನೆಗೆ ಇದ್ರನ್ನೂ ಕಿತ್ಕೊಂಡ್ಬಿಡೋ ದಿನಗಳೇನು ತುಂಬಾ ದೂರ ಇಲ್ಲ ಅದ್ರನ್ನು ಮಾಡ್ತಾರೆ ಯಾಕೆ ಅಂದ್ರೆ ತುಳಿತಕ್ಕೆ ಒಳಗಾಗಿರೋರಿಗೆ ಒಳ್ಳೇದಾಗ್ಲಿ ಅನ್ನೋದು ಎಸ್ ಸಿ ಎಸ್ ಟಿ ಹಣನ ಬಳಕೆ ಮಾಡ್ಕೋಬೇಕು ಆದ್ರೆ ಅದನ್ನು ಮಾಡ್ತಾ ಇಲ್ಲ ತೋರಿಸೋದು ಎಸ್ ಸಿ ಎಸ್ ಟಿ ಬಳಕೆ ಮಾಡೋದು ಬೇರೆ ದಿಕ್ಕೆ ದಯವಿಟ್ಟು ನಿಮ್ ಇಬ್ಬರಿಗೂ ಒಂದು ಮಾತು ಹೇಳ್ತೀನಿ ಕೈ ಮುಗ್ದು ಎಲ್ಲ ತರಲ್ಲೂ ತಿಂತಾ ಇದ್ದೀರಾ ನಿಮ್ಮನ್ ಬಿಡಿ ನಿಮ್ ಬಗ್ಗೆ ನಾನು ಮಾತಾಡಲ್ಲ ಯಾಕಂದ್ರೆ ಬೆಂಗ್ಳೂರು ಬರ್ಕೊಟ್ರು ನಿಮಗೆ ಸಾಲ್ತಾ ಇಲ್ಲ ಬೆಂಗ್ಳೂರು ಅಪಾರ್ಟ್ಮೆಂಟ್ಸ್ ಗಳು ಬರ್ಕೊಟ್ರು ಸಾಲ್ತಾ ಇಲ್ಲ ಬೆಂಗಳೂರು ಬಿ ಡಿ ಎ ಬರ್ಕೊಟ್ರು ಸಾಲ್ತಾ ಇಲ್ಲ ಬಿ ಆರ್ ಡಿ ಅನು ಸಾಲ್ತಾ ಇಲ್ಲ ಬಿಡಬ್ಲ್ಯೂ ಎಸ್ ಎಸ್ ಬಿ ಸಾಲತಾ ಇಲ್ಲ ಅಪಾರ್ಟ್ಮೆಂಟ್ಸ್ಗಳವ್ರಂತೂ ಅಡಿಗೆ ನೂರು ರೂಪಾಯಿ ಕೊಡಕಾಗ್ದೆ ಆ ಇನ್ ಎಷ್ಟು ಬೇಕು ನಿಮಗೆ ಮಾಲ್ಗಳು ಸಾಲ್ತಾ ಇಲ್ಲ ಭೂಮಿಗಳು ಸಾಲ್ತಾ ಇಲ್ಲ ಆ ಇನ್ ಏನಕ್ಕೆ ಬೇಕು ಇಷ್ಟೊಂದು ದುಡ್ಡು ಸಂಪಾದನೆ ಏನ್ ಬರ್ಕೊಂಡಿದ್ದೀರಿ ನೀವು ಇದು ನಾನು ಕಮಿಷನ್ ಕುಮಾರ ಅಂತ ಬರ್ಕೊಂಡಿದ್ದೀನಿ ಕಮೀಷನ್ ಅಲ್ಲಿ ನಾನು ರಾಜಕುಮಾರ ಅಂತ ಬರ್ಕೊಂಡ್ರಿ ಏನ್ ಬರ್ಕೋಬೇಕು ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ ಕನ್ನಡ ಕೊಬ್ಬನೇ ರಾಜಕುಮಾರ ಅವ್ರನ್ನ ಮೀರ್ಚೋ ಅಂತ ರಾಜಕುಮಾರ ಭ್ರಷ್ಟಾಚಾರದಲ್ಲಿ ನಾಣೇ ಅಂತ ಬರ್ಕೋಬೇಕು ಅಷ್ಟೇನೆ ಇನ್ನೇನಾರು ಇವತ್ತಿಲ್ಲಿ ಮಾತಾಡಿದ್ದೀನಿ ದಯವಿಟ್ಟು ನನ್ನ ಮೇಲೆ ಕೇಸ್ ಹಾಕಿಡ್ರಿ ಆಮೇಲೆ ಆ ದಲಿತ ದೌರ್ಜನ್ಯ ಅಂತ ಬೇರೆ ನಿಮ್ಮ ಒಳ್ಳೆತನ ನಿಮ್ಮ ಮುಗ್ಧತೆ ಕಾಯ್ದೆನ ದುರುಪಯೋಗ ಪಡಿಸ್ಕೊಳಂತ ಇರ್ತದಿದ್ದಾರೆ ದಯವಿಟ್ಟು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ ಈ ತರ ಕಾಯ್ದೆನ ದುರುಪಯೋಗ ಪಡಿಸ್ಕೊಂಡು ಮಾತಿಗೆ ಮುಂಚೆ ಅಟ್ರಾಸಿಟಿ ಆಗೋದು ದಲಿತ ದೌರ್ಜನ್ಯ ಅಂತ ಹೇಳೋದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಯಾಕಂದ್ರೆ ಇವತ್ತು ಬಹಳಷ್ಟು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಇದಕ್ಕೆ ಅವಕಾಶ ಕೊಡಬೇಡಿ ಶಿವಕುಮಾರ್ ಅವರೇ ರೇಪ್ ಕೇಸ್ ಹಾಕ್ಬೇಡಿ ನಿಮ್ಮನ್ನ ಕೈ ಮುಗಿದ್ ಕಳ್ಕೊತೀನಿ ಮೊನ್ನೆಲ್ಲಾ ಜೈಲಿಗೆ ಕಳಿಸಿದ್ದೀರಿ ತಿರುಗಿ ನಿಮ್ಮನ್ನ ಮಾತಾಡಬೇಕು ಅಂತ ಅನ್ನಿಸಿದ್ರೇ ಭಯ ಯಾಕೆ ಜೈಲಿಗೆ ಕಳಿಸ್ಬಿಡ್ತೀರಾ ಅಂತ ಈ ಸಾರಿ ಏನು ಕಳ್ಸಲ್ಲ ಅನ್ಕಂತೀನಿ ಕಳಿಸ್ತೀರಾ ನಿಮ್ ನೋಡಿದ್ರೆ ನಿಮ್ ನೋಟನೇ ಭಯ ನನಗೆ ದಯವಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನನ್ನೊಂದು ಮನವಿ ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಪಡಿಸ್ಕೊಂಡ್ರೆ ಆ ಸಮಾಜಕ್ಕೆ ದ್ರೋಹ ಮಾಡಿದ್ರೆ ಯಮಲೋಕದಲ್ಲಿ ಎಣ್ಣೆ ಲಾಕ್ಸ್ಟ್ರು ಪಾಪ ಹೋಗಲ್ಲ ನಿಮಗೆ ಬಿಟ್ಬಿಡಿ ಅವ್ರನ್ನ ತೊಂದರೆ ಮಾಡಬೇಡ್ರಿ ಅವ್ರ ಅಭಿವೃದ್ಧಿಗೆ ಇಟ್ಟಿರೋ ಹಣ ಅವ್ರಿಗೆ ಕೊಡಿ ಅದ್ರನ್ನ ಇಟ್ಕೊಂಡು ಯಾಕೆ ಬೇರೆದಕ್ಕೆ ಬಳಕೆ ಮಾಡ್ಕಂತೀರಿ ಗ್ಯಾರಂಟಿ ಹೆಸರಲ್ಲಿ ಸರ್ಕಾರ ನಡೆಸಕ್ಕೆ ಆಗ್ತಾ ಇಲ್ಲ ಬೆಂಗಳೂರಲ್ಲಿ ಗುಂಡಿ ಮುಚ್ಚಕ್ಕೆ ಆಗ್ತಾ ಇಲ್ಲ ಬೆಂಗಳೂರು ಇವತ್ತು ಗಬ್ಬೆ ತೋಗ್ಬಿಟ್ಟಿದೆ ಬೆಂಗಳೂರಿಗೆ ಅನುದಾನ ಇಲ್ಲ ನಾವು ಬೆಂಗಳೂರು ಶಾಸಕರು ನಮ್ಮ ಮೇಲೆ ಜನ ಹೆಚ್ಚು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಇವತ್ತು ನಾವು ಮುಖ ತೋರ್ಸಕ್ ಆಗ್ತಾ ಇಲ್ಲ ನಮ್ಮದಾದ್ರೂ ಇರಲಿ ಆ ಕಾಂಗ್ರೆಸ್ ಶಾಸಕರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಪಾಪ ಅವ್ರು ನೆನ್ಸ್ಕೊಂಡ್ರೆನೆ ಬೇಜಾರಾಗತ್ತೆ ಯಾಕಂದ್ರೆ ಎಲ್ಲ ಇವ್ರು ಕೆಳಗಡೆ ಸೇರ್ಕೊಂಡ್ಬಿಟ್ಟವ್ರೆ ಅವ್ರು ಏನ್ ಮಾಡ್ತಾರೆ ಆಸ್ಥಾನ ಕವಿಗಳ ತರ ಇವ್ರು ಏನ್ ಮಾಡಿದ್ರು ಹ್ಞೂ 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 ಅನ್ಬೇಕು ಅಷ್ಟೇ ಇಂಥ ಪರಿಸ್ಥಿತಿ ಬಂದೈತೆ ದಯವಿಟ್ಟು ಭಾರತೀಯ ಜನತಾ ಪಾರ್ಟಿ ಎಂಥ ಪರಿಸ್ಥಿತಿನಲ್ಲೂ ಸಹ ಎಸ್ ಸಿ ಎಸ್ ಟಿ ಹಣನ ವರ್ಗಾವಣೆ ಮಾಡೋದಾಗ್ಲಿ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದಾಗ್ಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸರ್ಕಾರ ತೆಗೆಯೋದ್ರ ಕಡೆ ಗಮನ ಕೊಡೋಣ ನಾವೆಲ್ಲ ಒಗ್ಗಟ್ಟಾಗಿರೋಂಥ ಶಬ್ದ ಮಾಡೋಣ ಎಲ್ರಿಗೂ ಒಳ್ಳೇದಾಗ್ಲಿ ನಮಸ್ಕಾರ